ನಮಸ್ಕಾರ. ನೀವು ಕ್ರಯ ಒಪ್ಪಂದ ಮಾಡಿಕೊಂಡು ಸ್ವಾಧೀನ ತಗೊಳ್ತೀರಲ್ಲ, ಆ ಒಪ್ಪಂದದ ಪ್ರಕಾರ ಆ ಸ್ವಾಧೀನಕ್ಕೆ ಕಾನೂನಿನ ರಕ್ಷಣೆ ಇದೆಯಾ? ಆ ಸ್ವಾಧೀನ ಕಾನೂನುಬದ್ಧವೇ? ಅದರ ಬಗ್ಗೆ ಮಾತಾಡೋಣ ಅಂತಿದ್ದೀನಿ. ಜೊತೆಗೆ ಸಹಾಯಕ್ಕೆ ನಮಗೊಂದು ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಕೂಡ ಸಿಕ್ಕಿದೆ, ಅದನ್ನು ಉದಾಹರಿಸಿ ಮಾತಾಡ್ತಾ ಇದ್ದೀನಿ. ಯಾರ್ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಚಂದಾದಾರರಾಗದೆ ಹೋದರೆ ದಯವಿಟ್ಟು ಸಬ್ಸ್ಕ್ರೈಬರ್ಗಳಾಗಿ, ಅಂದರೆ ಚಂದಾದಾರರಾಗಿ ಅಂತ ಕೇಳ್ಕೊಳ್ತಾ ಇವತ್ತು ವಿಷಯಕ್ಕೆ ಹೋಗ್ತಾ ಇದ್ದೀನಿ. ಈಗ ನಮಗೆಲ್ಲ ಗೊತ್ತಿದೆ, ಯಾವುದೇ ಒಂದು ಆಸ್ತಿಯ ಮೇಲೆ ನಿಮಗೆ ಮಾಲೀಕತ್ವ ಬರಬೇಕಾದ್ರೆ, ಸ್ವಾಧೀನ ಸಿಗಬೇಕಾದ್ರೆ ಕ್ರಯಪತ್ರ ಆಗಬೇಕು, ಹೌದಾ? ಕ್ರಯಪತ್ರ ರಿಜಿಸ್ಟರ್ ಆಗಬೇಕು. ಆ ರಿಜಿಸ್ಟರ್ ಆಗದಲ್ಲೇ ಅದಕ್ಕಿಂತ ಮೊದಲು ಒಂದು ಕ್ರಯ ಒಪ್ಪಂದ ಮಾಡ್ಕೊಳ್ತೀರ ಅಂತ ಇಟ್ಕೊಳ್ಳಿ, ಆಯಿತಾ? ಮಾಡ್ಕೊಳ್ತೀರ. ಆ ಕ್ರಯ ಒಪ್ಪಂದದಲ್ಲಿ ನೀವು ಒಂದಿಷ್ಟು ಅಡ್ವಾನ್ಸ್ ಹಣ ಕೊಡ್ತೀರಾ ಮಾಲೀಕರಿಗೆ, ಕೆಲವು ಷರತ್ತುಗಳನ್ನ ಹಾಕ್ಕೊಳ್ತೀರಾ, ಆ ಷರತ್ತುಗಳನ್ನು ಪಾಲಿಸೋಕೆ ರೆಡಿ ಇರ್ತೀರ ನೀವು, ಸ್ವಾಧೀನ ತಗೊಳ್ತೀರ ಆ ಒಪ್ಪಂದದಲ್ಲಿ. ಅಥವಾ ಈ ಮೊದಲೇ ಆಸ್ತಿಯ ಸ್ವಾಧೀನದಲ್ಲಿದ್ದು, ಈ ಆಸ್ತಿಯ ಸ್ವಾಧೀನದಲ್ಲಿ ಇವರಿದ್ದಾರೆ, ಸ್ವಾಧೀನ ಸಹಿತವಾಗಿ ಈ ಒಂದು ಆಸ್ತಿನ ಮಾರೋಕ್ಕೆ ನಾವು ಇಷ್ಟಪಡ್ತೀವಿ ಅಂತ ಅಗ್ರಿಮೆಂಟ್ ಮಾಡಿಕೊಂಡು ಹಣ ಇಸ್ಕೊಳ್ತಾರೆ ಮಾಲೀಕರು. ಆಗ ಅಂತಹ ಸ್ವಾಧೀನವನ್ನು ರಕ್ಷಣೆ ಸಿಗುತ್ತಾ ಕಾನೂನಿನಲ್ಲಿ ಅನ್ನುವಂಥದ್ದೇ ಪ್ರಶ್ನೆ. ಈಗ ನಮ್ಮ ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆ್ಯಕ್ಟ್ ಇದೆಯಲ್ಲ, ಅದರಲ್ಲಿ 53A ಅಂತಿದೆ. ಅದೇನು ಹೇಳುತ್ತೆ ಅಂದರೆ part performance of the contract. Part performance ಅಂದರೆ ಈ ಒಪ್ಪಂದದ ಭಾಗಶಃ ಅನುಷ್ಠಾನ. ಆದರೆ ಅಂದರೆ ನೀವೀಗ ಒಪ್ಪಂದ ಮಾಡಿಕೊಂಡು ಅವ್ರಿಗೆ ಅಡ್ವಾನ್ಸ್ ಕೊಟ್ಟಿದ್ದೀರಾ, ಸ್ವಾಧೀನ ತೊಗೊಂಡಿದ್ದೀರಾ, ಅಥವಾ ಈಗಾಗಲೇ ಸ್ವಾಧೀನ ಇದ್ದು ಅಗ್ರಿಮೆಂಟ್ ಮಾಡಿಕೊಂಡು ಅಡ್ವಾನ್ಸ್ ಕೊಟ್ಟಿದ್ದೀರಾ, ಮತ್ತು ನೀವು ಮುಂದೆ ಬಾಕಿ ಹಣ ಕೊಟ್ಟು ಅಗ್ರಿಮೆಂಟನ್ನು ಕರಪತ್ರ ಮಾಡಿಸ್ಕೊಳ್ಳೋಕೆ ತಯಾರಿದ್ದೀರಾ, ಕರೆಕ್ಟಾ? ಇದು ಏನಾಗಿದೆ, ಪೂರ್ಣ ಆಗಿಲ್ಲದೆ ಹೋದರೂ ಭಾಗಶಃ ಅಂತಿದೆ, ಅದಕ್ಕೆ ಪಾರ್ಟ್ ಪರ್ಫಾರ್ಮೆನ್ಸ್ ಅಂತ ಕರಿತೀವಿ. ಅಂದರೆ ಒಪ್ಪಂದವನ್ನು ನೀವು ಭಾಗಶಃ ಅನುಷ್ಠಾನ ಅಥವಾ ಸ್ವಲ್ಪ ಮಟ್ಟಿನ ಒಪ್ಪಂದವನ್ನು ಪೂರೈಸಿದ್ದೀರ ಷರತ್ತುಗಳನ್ನು, ಅಲ್ವಾ? ಹೌದು. ಇಂತಹ ಸಂದರ್ಭದಲ್ಲಿ section 53A transfer of property act ಏನು ಹೇಳುತ್ತೆ? ಯಾರಾದರೂ ಈ ಥರ ಒಪ್ಪಂದದ ಮೂಲಕ ಹಣ ಕೊಟ್ಟು ಸ್ವಾಧೀನವನ್ನು ಪಡೆದರೆ, ಅಥವಾ ಈಗಾಗಲೇ ಸ್ವಾಧೀನ ಪಡೆದಿದ್ದು ಅದನ್ನು ಅಗ್ರಿಮೆಂಟಲ್ಲಿ ಹೇಳಿಕೊಂಡು ಒಂದು ಕನ್ಸಿಡ್ರೇಷನ್ ಅಂದರೆ ಅಡ್ವಾನ್ಸ್ ಹಣ ಕೊಟ್ಟು ಬಾಕಿ ಅಡ್ವಾನ್ಸ್ ಹಣ ಕೊಟ್ಟು ಕ್ರಯಪತ್ರ ಮಾಡ್ಕೊಳ್ಳೋಕೆ ರೆಡಿ ಇದ್ದರೆ, ಅಂದರೆ ಒಪ್ಪಂದದ ಬಾಕಿ ಷರತ್ತುಗಳನ್ನು ಅನುಸರಿಸೋದಕ್ಕೆ ಸಿದ್ಧರಾಗಿದ್ದರೆ ಅಂಥವರ ಸ್ವಾಧೀನವನ್ನು ರಕ್ಷಣೆ ಮಾಡುತ್ತೆ ಕಾನೂನು ಅಂತ ಹೇಳುತ್ತೆ. ಗೊತ್ತಾಯ್ತಾ? ಅಂಥವರಿಗೆ ಈ ಸೆಕ್ಷನ್ನು ರಕ್ಷಾ ಕವಚ. ಆ ರಕ್ಷಾ ಕವಚದ ಮೂಲಕ ನೀವು ನಿಮ್ಮ ಸ್ವಾಧೀನವನ್ನು ಕಾಪಾಡ್ಕೋಬೋದು. ಈಗ ಅವರು ಯಾರು ಮಾಲೀಕರು ಯಾವುದೇ ಥರದ ದಾವ ಹಾಕಲಿ, ಯಾವುದೇ ಗ್ರೌಂಡ್ ಮೇಲೆ ನಿಮ್ಮ ವಿರುದ್ಧ ಬಂದರೂ ಕೂಡ ಕಾನೂನು ಮತ್ತು ಕೋರ್ಟ್ಗಳು ನಿಮ್ಮ ಪರವಾಗಿರುತ್ತೆ. ಇದು ಈ ಒಂದು ಕಾನೂನಿನ ಒಂದು ಇಂಪ್ಲಿಕೇಶನ್ನು ಅಥವಾ ಅವಕಾಶ ಸಂದರ್ಭ. ಇದು ನೀವು ಅರ್ಥ ಮಾಡ್ಕೋಬೇಕು, ಆಯಿತಾ?
ಇದಕ್ಕೆ ಸಂಬಂಧಪಟ್ಟಂತೆ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟ್ ಏನಿಲ್ಲ, ನಮ್ಮ ಹೈಕೋರ್ಟ್ದೇ ಹೋಗಿದ್ದು ಸುಪ್ರೀಂ ಕೋರ್ಟ್ದು ಆ ಜಡ್ಜ್ಮೆಂಟ್ ಏನಾಗಿದೆ ಹೇಳ್ತೀನಿ ನಾನು. ಅಲ್ಲಿ ಗೈಡ್ಲೈನ್ಸ್ ಕೂಡ ಕೊಟ್ಟಿದ್ದಾರೆ ಈ ಸಂಬಂಧ. ಪಾರ್ಟ್ ಪರ್ಫಾರ್ಮೆನ್ಸ್ ಅಂದರೆ ಭಾಗಶಃ ಅನುಷ್ಠಾನಗೊಳಿಸಿ ಕಾಂಟ್ರಾಕ್ಟರ್ನ ಸ್ವಾಧೀನ ಹೊಂದಿದ್ರೆ ಆ ಮನುಷ್ಯನ ಸ್ವಾಧೀನವನ್ನು ರಕ್ಷಣೆ ಮಾಡಬೇಕೇ ಬಿಡಬೇಕೆ, ರಕ್ಷಣೆ ಮಾಡೋದಿದ್ರೆ ಯಾವಾಗ ಮಾಡಬೇಕು, ರಕ್ಷಣೆ ಮಾಡೋದಿಲ್ಲದೆ ಹೋದರೆ ಯಾವಾಗ ಮಾಡೋಕ್ಕೆ ಬರೋದಿಲ್ಲ ಕೋರ್ಟ್ಗಳು ಕಾನೂನು ಅಂತಕ್ಕಂಥದ್ದು ಹೇಳುತ್ತೆ. ಇದು SLP 30804/2024ನೇ ಇಸ್ವಿ, Giriyappa and another versus Kamalamma and others. ಇದು ಕರ್ನಾಟಕದಿಂದ ಹೋದಂಥ ಒಂದು ಕೇಸು. ಈ ಕರ್ನಾಟಕ ಹೈಕೋರ್ಟಿನ ಒಂದು ಜಡ್ಜ್ಮೆಂಟನ್ನು ಚಾಲೆಂಜ್ ಮಾಡಿ ಹೋದಂಥ ಒಂದು SLP. ಇಲ್ಲಿ ಟ್ರಯಲ್ ಕೋರ್ಟಲ್ಲಿ ಏನಾಗಿದೆ, ಪ್ಲೈಂಟಿಫು ಡಿಕ್ಲರೇಷನ್, ನಾನು ಮಾಲೀಕ ಅಂತ ಹೇಳಿ ಡಿಕ್ಲೇರ್ ಮಾಡಿದ್ದ ದಾವಾ ಹಾಕಿದ್ದಾರೆ ಪ್ರತಿವಾದಿಗಳ ವಿರುದ್ಧ. ಅಲ್ಲಿ ಪ್ರತಿವಾದಿಗಳ ಡಿಫೆನ್ಸು ಅಥವಾ ರಕ್ಷಣೆ ಏನಂದರೆ, ನಮಗೆ ಇವರು ಅಗ್ರಿಮೆಂಟ್ ಮಾಡಿಕೊಟ್ಟಿದ್ದಾರೆ, ಅಗ್ರಿಮೆಂಟ್ ಮೂಲಕ ಸ್ವಾಧೀನ ಕೊಟ್ಟಿದ್ದಾರೆ, ನಾವು ಸ್ವಾಧೀನದಲ್ಲಿದ್ದೀವಿ, ಆದ್ದರಿಂದ ಇವರು ಸ್ವಾಧೀನ ತಪ್ಸೋಕ್ಕೆ ಬರೋದಿಲ್ಲ, ಇವರು ಮಾಲೀಕರು ಮತ್ತು ಸ್ವಾಧೀನದಲ್ಲಿದ್ದಾರೆ ಅಂತ ಹೇಳಕ್ಕೆ ಬರೋದಿಲ್ಲ ಅನ್ನುವಂಥ ವಾದವನ್ನು ಮಂಡಿಸ್ತಾರೆ. ಅಲ್ಲಿ ಆ ಒಂದು ಕೇಸು ಪ್ಲೈಂಟಿಫ್ ಪರ ಆಗುತ್ತೆ, ಡಿಕ್ರಿ ಆಗುತ್ತೆ, ಹೈಕೋರ್ಟು ಕೂಡ ಅದು ಎತ್ತಿ ಹಿಡಿಯುತ್ತೆ. ಅದೇ ಪ್ರಶ್ನೆ ಸುಪ್ರೀಂ ಕೋರ್ಟ್ ಮುಂದೆ ಬಂತು. ಸುಪ್ರೀಂ ಕೋರ್ಟ್ ಬಹಳ ವಿವರವಾಗಿ ಚರ್ಚೆ ಮಾಡ್ತಾ ಹೇಳಿದೆ, ಇಲ್ಲಿ ಮೊಟ್ಟ ಮೊದಲನೇದಾಗಿ ನಾನು ಕಾನೂನುಬದ್ಧ ಸ್ವಾಧೀನದಲ್ಲಿದ್ದೀನಿ ಮತ್ತು ಈ ಒಂದು ಒಪ್ಪಂದವನ್ನು ಭಾಗಶಃ ಅನುಷ್ಠಾನಗೊಳಿಸಿದ್ದೀನಿ, ಅಂದರೆ ಭಾಗಶಃ ಮಾಡಿದ್ದೀನಿ, ಪೂರೈಸಿದ್ದೀನಿ, ಮತ್ತು ಇನ್ನೂ ಇರ್ತಕ್ಕಂಥ ಭಾಗವನ್ನು ಪೂರೈಸೋಕ್ಕೆ ಇಷ್ಟವಿದೆ ನನಗೆ ಉತ್ಸುಕತೆ ಇದೆ ಅಂತ ಯಾರೂ ಪ್ರತಿವಾದಿ ತೋರಿಸ್ಬೇಕು. ಅದಕ್ಕಿಂತ ಮೊದಲು ಅವರು ಒಂದು ಒಪ್ಪಂದ ಇರೋದನ್ನು ತೋರಿಸ್ಬೇಕು, ಹಣ ಕೊಟ್ಟಿರ್ತಕ್ಕಂಥ ಹೇಳಬೇಕು. ಆದರೆ ಪ್ರತಿವಾದಿಗಳು ತಾವು ಒಪ್ಪಂದ ಮಾಡ್ಕೊಂಡಿದ್ದೀವಿ ಅಂತ ಏನು ಹೇಳ್ತಾರೆ, ಒಪ್ಪಂದ ಇಲ್ಲ, ಒಪ್ಪಂದ ಪತ್ರವನ್ನು ಹಾಜರು ಮಾಡಿಲ್ಲ. ಆದ್ದರಿಂದ ಕೋರ್ಟು ಅವರು ಒಪ್ಪಂದ ಪತ್ರ ಮಾಡಿಕೊಂಡಿಲ್ಲ ಅನ್ನೋ ತೀರ್ಮಾನಕ್ಕೆ ಬರಬೇಕಾಗತ್ತೆ. ನೀವು ಯಾವುದೇ ಒಪ್ಪಂದ ಪತ್ರ ಮಾಡ್ಕೊಳ್ದೆ ಹೋದರೆ ಅಥವಾ ಒಪ್ಪಂದ ಪತ್ರ ಮಾಡಿಕೊಂಡು ಅಡ್ವಾನ್ಸ್ ಕೊಡದೆ ಸ್ವಾಧೀನ ಪಡೆದಿದ್ದರೆ, ಕೊಟ್ಟು ಸ್ವಾಧೀನ ಪಡೆದಿದ್ದರೆ, ಆಗ ಕೋರ್ಟ್ಗಳು section 53A transfer of property act ನಿಮ್ಮ ಒಂದು ಸಹಾಯಕ್ಕೆ ಬರುತ್ತೆ, ಅಸಿಸ್ಟೆನ್ಸಿ ಬರುತ್ತೆ. ಆದರೆ ಇಲ್ಲಿ ಪ್ರತಿವಾದಿಗಳು ಆ ಥರ ಕೆಲಸ ಮಾಡಿಲ್ಲ, ಪ್ರೂವ್ ಮಾಡಿಲ್ಲ ಕೋರ್ಟಿನ ಮುಂದೆ. ಆದ್ದರಿಂದ ಕೆಳ ಕೋರ್ಟ್ಗಳು ಮಾಡಿರ್ತಕ್ಕಂಥ ತೀರ್ಪುಗಳು ಕರೆಕ್ಟ್ ಇದೆ ಅಂಥೇಳಿ ಆ ಒಂದು ಪ್ರತಿವಾದಿ ಹಾಕಿದಂಥ SLPನ ವಜಾ ಮಾಡಿದೆ. ಈ ಒಂದು ವಜಾದ ತಾತ್ಪರ್ಯ ಏನಂದರೆ, ನೀವು ಯಾವುದೇ ಒಪ್ಪಂದವನ್ನು, ಕ್ರಯ ಒಪ್ಪಂದವನ್ನು ಮಾಡಿಕೊಂಡಿದ್ದರೆ ಅಲ್ಲಿ ಕ್ರಯ ಒಪ್ಪಂದ ಫಸ್ಟು ಮಾಡಿಕೊಂಡಿದ್ದು ತೋರಿಸ್ಬೇಕಾಗತ್ತೆ, ಎರಡನೇದಾಗಿ ಕ್ರಯ ಒಪ್ಪಂದದಲ್ಲಿ ಸ್ವಾಧೀನ ಪಡೆದಿರ್ತಕ್ಕಂಥದ್ದು ತೋರಿಸ್ಬೇಕಾಗತ್ತೆ, ಅಥವಾ ಈಗಾಗಲೇ ಸ್ವಾಧೀನ ಹೊಂದಿದ್ದು ಒಪ್ಪಂದ ಮಾಡಿರ್ತಕ್ಕಂಥದ್ದು ತೋರಿಸ್ಬೇಕಾಗತ್ತೆ, ಮತ್ತು ಜೊತೆಗೆ ನೀವು ಸ್ವಲ್ಪ ಅಡ್ವಾನ್ಸ್ ಹಣವನ್ನು ಕೊಟ್ಟಿರೋದು ತೋರಿಸ್ಬೇಕಾಗತ್ತೆ, ಮತ್ತು ನೀವು ಈ ಒಂದು ಕ್ರಯ ಒಪ್ಪಂದದ ಮುಂದಿನ ಷರತ್ತುಗಳನ್ನು ನಾನು ನಿಭಾಯಿಸಲು ಮತ್ತು ಅದರಂತೆ ನಡೆದುಕೊಳ್ಳಲು ಸಿದ್ಧನಿದ್ದೇನೆ ಅಂತಕ್ಕಂಥದ್ದು, ಅಂದರೆ willingness to perform your part of the contractual obligation, ಅದನ್ನು ತೋರಿಸ್ಬೇಕಾಗತ್ತೆ. ಆ ಪ್ರಾಮಾಣಿಕತೆ ಅವಶ್ಯಕತೆ ಇದೆ ಕೋರ್ಟಿನ ಮುಂದೆ. ಆ ಥರ ತೋರಿಸಿದಾಗ ನಿಮ್ಮ ಸ್ವಾಧೀನಕ್ಕೆ ಕಾನೂನು ರಕ್ಷಣೆ ಇದೆ.
ಕೋರ್ಟ್ಗಳು ನಿಮ್ಮ ರಕ್ಷಣೆ ಬರುತ್ತೆ. ಮಾಲೀಕರು ಯಾವುದೇ ಗ್ರೌಂಡ್ನಲ್ಲಿ ಯಾವುದೇ ಕಾರಣದಿಂದ ನಿಮ್ಮ ವಿರುದ್ಧ ದಾವಾ ಹಾಕಿದರೂ ಕೂಡ ಕಾಂಟ್ರಾಕ್ಟ್ ಮುಗಿಸಿ ಕ್ರಯಪತ್ರ ಮಾಡಿಕೊಡೋದ್ರತ್ತ ಅವ್ರು ಯೋಚನೆ ಮಾಡಬೇಕಿನ್ನ ನಿಮ್ಮ ಮೇಲೆ ದಾವಾ ಹಾಕಿ ಡಿಕ್ಲೇರ್ ಮಾಡಿ ನಾವೇ ಓನರ್ ಅಂತೇಳಿ ನಾವೇ ಸ್ವಾಧೀನದಲ್ಲಿದ್ದೀವಿ ಅಂತ ಹೇಳಿದರೆ ಎಷ್ಟು ವರ್ಷಗಳ ದಾವಾ ನಡೆದರೂ ಕೂಡ ನಿಮ್ಮ ಸ್ವಾಧೀನ ತಪ್ಸಕ್ಕೆ ಬರೋದಿಲ್ಲ. ನಿಮ್ಮದು ಕಾನೂನುಬದ್ಧ ಸ್ವಾಧೀನ. ಯಾಕಂದರೆ ನೀವು ಅಡ್ವಾನ್ಸ್ ಕೊಟ್ಟಿರ್ತೀರ, ಆ ಒಂದು ಅಗ್ರಿಮೆಂಟಿನ ಅಡಿಯಲ್ಲಿ ಸ್ವಾಧೀನ ಪಡೆದಿರ್ತೀರ, ಮತ್ತು ನೀವು ಆ ಒಂದು ಒಪ್ಪಂದ ಪತ್ರದ ಬಾಕಿ ಷರತ್ತುಗಳನ್ನು ಪೂರೈಸಲು ಉತ್ಸುಕರಾಗಿದ್ದೀನಿ, ಪ್ರಾಮಾಣಿಕನಾಗಿ ಅದನ್ನು ಮಾಡೋದಕ್ಕೆ ಇಷ್ಟ ಇದ್ದೀನಿ, ಆ ಒಂದು ಅಂಶಗಳನ್ನು, ಆ ಒಂದು ಷರತ್ತುಗಳನ್ನು ನಿಭಾಯಿಸೋಕ್ಕೆ ನಾನು ರೆಡಿ ಇದ್ದೀನಿ ಅಂತಕ್ಕಂಥದ್ದನ್ನು ತೋರಿಸಿರ್ತೀರ ಕೋರ್ಟಿನ ಮುಂದೆ. ಆದ್ದರಿಂದ ಈ ಅಂಶಗಳನ್ನೆಲ್ಲ ಪರಿಗಣಿಸಿ ನಿಮ್ಮ ಸಹಾಯಕ ಮಾಡಿರ್ತಕ್ಕಂಥ ಒಂದು ಪ್ರಾವಿಷನ್ನು 53A transfer of property act, ಅದಕ್ಕೆ ಅನುಗುಣವಾಗಿ ಅನುಸಾರವಾಗಿ ಈ ತೀರ್ಪನ್ನಿದೆ. ಈ ತೀರ್ಪಿನಲ್ಲಿ ಇದು 53A correct ಅದನ್ನು ಎತ್ತಿಹಿಡಿದಿದೆ, ಅದರ ಕಾನೂನಿನ ಸಿಂಧುತ್ವ ಎತ್ತಿಹಿಡಿದಿದೆ. ಮತ್ತು ಈ 53A ಅಡಿಯಲ್ಲಿ ನೀವು ಸಹಾಯವನ್ನು ರಕ್ಷಣೆಯನ್ನು ಪಡಿಬೇಕಾದ್ರೆ ನಿಮ್ಮ ಸ್ಥಿತಿ ಹೇಗಿರಬೇಕು, ನಿಮಗೆ ಯಾವ ರೀತಿ ಹಕ್ಕು ಬರುತ್ತೆ ಅಂತಕ್ಕಂಥದ್ದನ್ನು ಕೂಡ ಈ ತೀರ್ಪು ಹೇಳಿದೆ. ಈ ತೀರ್ಪಿನ ಪ್ರಕಾರ ಒಂದೇ ಬಹಳ ಸಂಕ್ಷಿಪ್ತವಾಗಿ ಹೇಳಬೇಕು ಅಂದರೆ, ಅಗ್ರಿಮೆಂಟ್ ಇರಬೇಕು, ನಿಮಗೆ ಸ್ವಾಧೀನ ಇರಬೇಕು, ಸ್ವಾಧೀನ ಇರ್ತಕ್ಕಂಥದ್ದು ಅದರಲ್ಲಿ ಹೇಳಿರಬೇಕು, ಸ್ವಾಧೀನ ಕೊಟ್ಟಿರ್ತಕ್ಕಂಥದ್ದು ಹೇಳಿರಬೇಕು, ನೀವು ಅಡ್ವಾನ್ಸ್ ಕೊಟ್ಟಿರಬೇಕು, ಮತ್ತು ಆ ಒಂದು ಕ್ರಯ ಒಪ್ಪಂದದ ಷರತ್ತುಗಳನ್ನು ನಿಭಾಯಿಸೋಕ್ಕೆ ನೀವು ಸಿದ್ಧರಿದ್ದೀರಿ ಅಂತ ಹೇಳಬೇಕಾಗತ್ತೆ. ಗೊತ್ತಾಯ್ತಾ? ಇಷ್ಟು ಅಂಶಗಳಿದ್ದರೆ ನಿಮಗೆ ಕಾನೂನಿನಲ್ಲಿ ಸ್ವಾಧೀನ ಸಿಗುತ್ತೆ. ಇದನ್ನು part performance of the contract ಅಂದರೆ ಪಾರ್ಟ್ ಪರ್ಫಾರ್ಮೆನ್ಸ್ ಕರಿತೀವಿ. ಅಂದರೆ ಒಪ್ಪಂದದ ಭಾಗಶಃ ಅಥವಾ ಸ್ವಲ್ಪ ಭಾಗದ ಅನುಷ್ಠಾನ ಅಂತ ಹೇಳಬೇಕಾಗತ್ತೆ. ಈ ಎಂಥದ್ದು ಪಾರ್ಷಿಯಲ್ ಅಥವಾ ಪಾರ್ಟ್ ಪರ್ಫಾರ್ಮೆನ್ಸ್ ಕಾಂಟ್ರಾಕ್ಟ್ ಇದ್ದಾಗ ಯಾರು ಕೊಳ್ಳಕ್ಕೆ ಹೊರಟಿದ್ದಾರೆ ಗೊತ್ತಾಯ್ತು ಅಂದರೆ ಟ್ರಾನ್ಸ್ಫರಿ ಅಂತ ಏನು ಕರಿತೀವಿ ಅವರಿಗೆ, ಕ್ರಯಪತ್ರ ಇಲ್ಲದೆ ಹೋದರೂ ಕೂಡ ಅವರಿಗೆ ಕಾನೂನು ರಕ್ಷಣೆ ಇದೆ. ಅವರ ಸ್ವಾಧೀನವನ್ನು ಕಾನೂನು ಕೋರ್ಟ್ಗಳು ರಕ್ಷಣೆ ಮಾಡ್ತವೆ. ಇದು ಈ ಒಂದು ಕಾನೂನು ಹಾಗೂ ಸುಪ್ರೀಂ ಕೋರ್ಟಿನ ತೀರ್ಪಿನ ತಿರುಳು. ಇದನ್ನು ನಿಮ್ಮ ಗಮನಕ್ಕೆ ತರ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.